ಸಮಾಜ ಸೇವಾಕರ್ತರಾಗಿ, ಹಿರಿಯರಾಗಿ ಜನಮನ್ನಣೆ ಗಳಿಸಿರುವಂತಹ AT lokesh ಅವರ ಜನ್ಮದಿನದ 62ನೇ ಜನ್ಮದಿನದ ಈ ಒಂದು ವಿಶೇಷ ಸಂದರ್ಭದಲ್ಲಿ ಅವರ ಎಲ್ಲ ಅಭಿಮಾನಿಗಳ ಪರವಾಗಿ, ವಿಶೇಷವಾಗಿ ಶ್ರೀಮಠದ ಪರವಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತೇನೆ. ಅವರಿಗೆ ಭಗವಂತ ಕಾಲಭೈರವೇಶ್ವರ ಮತ್ತು ಮಹಾಮೇರು ಪಂಚಗಣಪತಿ ಹೆಚ್ಚಿನ ಆರೋಗ್ಯವನ್ನ ಮತ್ತು ಸಮಾಜದ ಜೊತೆ ಸಕ್ರಿಯವಾಗಿ ಭಾಗವಹಿಸಿ ಎಲ್ಲರ ಕೆಲಸಗಳನ್ನ ಮಾಡಿಕೊಳ್ಳುವಂತ ಶಕ್ತಿ ಸಾಮರ್ಥ್ಯವನ್ನ ಭಗವಂತ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂತೇನೆ. ಅವರು ಮೊದಲಿಗೆ ನನಗೆ ಪರಿಚಯ ಆಗಿದ್ದು ಶ್ರೀಮಠಕ್ಕೆ ಬಂದು ನಮ್ಮ ವಿಶ್ವ ಒಕ್ಕಲಿಗರ ಮಹಾವೇದಿಕೆಯ ನಮ್ಮ ರವಿಶಂಕರ್ ಅವರು ಸ್ವಾಮೀಜಿ ಈ ತರ ಕಳಿಸ್ಕೊಡ್ತೀನಿ ಅಂತ ಹೇಳಿದಾಗ ಅವ್ರು ಬಂದಾಗ ಬಹಳ ನೋಡಿ ಅವ್ರನ್ನ ನೋಡಿ ನನಗೆ ಬಹಳ ಖುಷಿ ಆಯ್ತು. ಒಂದು ಈಗಾಗಲೇ ನಮ್ಮ ಶ್ರೀಕಂಠ ಅವರು ಹೇಳಿದ್ರು, ಒಬ್ಬ ಸರಳ ಸಜ್ಜನ ಸುಸಂಸ್ಕೃತ ಕುಟುಂಬದಿಂದ ಬಂದಂತ ವ್ಯಕ್ತಿ, ಹೋರಾಟದ ಮೂಲಕ ಶ್ರಮದ ಮೂಲಕ ಕನಕಪುರ ಮತ್ತು ಈ ಬೆಂಗಳೂರು ನಗರದಲ್ಲೂ ಕೂಡ ಒಳ್ಳೆಯ ಹೆಸರನ್ನ ಮಾಡಿಕೊಂಡು ಒಬ್ಬ ಯಶಸ್ವಿ ಉದ್ಯಮಿಯಾಗಿ ಯಾವಾಗಲೂ ಜನರ ಮಧ್ಯೆ ಇರುವಂತಹ, ಕೈಲಾದಷ್ಟು ಜನರಿಗೆ ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಹಂಬಲವನ್ನು ಇಟ್ಕೊಂಡಿರುವಂತಹ ವ್ಯಕ್ತಿ ಅಂತ ಹೇಳಿ ನಾನು ಅವತ್ತು ಫಸ್ಟ್ ಟೈಮ್ ನೋಡಿದ ತಕ್ಷಣ ಒಪ್ಕೊಂಡೆ, ಆಯ್ತು ಬರ್ತೀನಿ ಅಂತ. ಯಾಕಂದ್ರೆ ಮಾತನಾಡ್ಬೇಕಾದ್ರೆ ನಮಗೆ ಗೊತ್ತಾಗ್ತಾ ಇತ್ತು ಅವರ ಭಾವನೆ ಏನು ಅಂತ. ಹಾಗಾಗಿ ಇವತ್ತು ಎಲ್ಲರ ಮಧ್ಯೆ ಈ ಭಾಗದ ಮಾನ್ಯ ಶಾಸಕರ ಒಂದು ಪ್ರೀತಿಪೂರ್ವಕವಾದಂತಹ ಮಾತುಗಳ ಮಧ್ಯೆ ಅವರಿಗೆ ನಾವೆಲ್ಲರೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದೇವೆ. ಅವರು ಬೆಳಗ್ಗೆನೆ ಫೋನ್ ಮಾಡಿದ್ರು.
ಜನಕ್ಕೆ, ಬಡವರಿಗೆ ಸಾವಿರಾರು ಪ್ರಮಾಣದಲ್ಲಿ ಸೀರೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಹಾಗೆ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದನೇ ಹಲವಾರು ಆರೋಗ್ಯ ಕಾರ್ಯಕ್ರಮಗಳು ಈ ರೀತಿ ಮಾಡಿ ಸುಮಾರು ವರ್ಷಗಳಿಂದ ಅವರು ಹುಟ್ಟುಹಬ್ಬವನ್ನ ಸಾವಿರಾರು ಜನರ ನಡುವೆ ಆಚರಿಸ್ಕೊಳ್ತಾ ಬರ್ತಾ ಇದ್ದಾರೆ. ಅದೇ ನಮಗೆ ಸ್ಫೂರ್ತಿ. ನಾನು ಕೂಡ ಒಂದು 5-6 ವರ್ಷ 7 ವರ್ಷಗಳಿಂದ ಆಚರಿಸ್ತಾ ಇದ್ದೀನಿ. ಹುಟ್ಟುಹಬ್ಬ ಒಂದು ನೆಪ ಮಾತ್ರ, ಸೇವೆಗೆ ಒಂದು ಕಾಯಕಲ್ಪ.
ಆ ಉದ್ದೇಶವನ್ನ ಇಟ್ಕೊಂಡು ನಾವು 62 ವರ್ಷ ಇವತ್ತು ಆಗ್ತಾ ಇದೆ, 61 ವರ್ಷ ತುಂಬಿದೀವಿ ಅಂತ ನಾವು ಅನ್ಕೊಳ್ತೀವಿ. ಅದ್ರಲ್ಲಿ 61 ಜನಕ್ಕಾದ್ರೂ ಒಂದು ಕಿಂಚಿತ್ತು ಉಪಯೋಗ ಆದ್ರೆ ಆ ನಮ್ಮ 61 ವರ್ಷ ನಮಗೆ ಸಾರ್ಥಕ ಆಗುತ್ತೆ ಅನ್ನುವ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಚರಿಸ್ತೀವಿ. ಇದರ ಜೊತೆಗೆ ನಾವು ಸ್ಥಾಪಿಸಿದಂತ ಲಯನ್ಸ್ ಕ್ಲಬ್ ಆಫ್ ಬೆಂಗಳೂರು ನಾಡಪ್ರಭು ಸಂಸ್ಥೆ ಎಲ್ಲ ಸದಸ್ಯರು, ಅಧ್ಯಕ್ಷರಾದಂಥ ಧನಂಜಯರು ಮತ್ತು ಎಲ್ಲ.